Kolar ಹೊರವಲಯದ ಬೆಂಗಳೂರು ಕೋಲಾರ ರಸ್ತೆಯ ಅಮ್ಮೇರಹಳ್ಳಿ ಕೆರೆ ಅಂಚಿನಲ್ಲಿ ಇತ್ತೀಚೆಗೆ ನೂತನವಾಗಿ ಪ್ರಾರಂಭವಾಗಿರುವ ಹೋಟೆಲ್ ತಾಜ್ ದರ್ಬಾರ್ಗೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಶನಿವಾರ ಭೇಟಿ ನೀಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬೆಂಗಳೂರು ಚೆನ್ನೈ ರಸ್ತೆಯಲ್ಲಿ ಬಹಳಷ್ಟು ಹೋಟೆಲ್ಗಳು ಪ್ರಾರಂಭವಾಗಿದ್ದು, ಪ್ರಸ್ತುತ ನೂತನವಾಗಿ ಪ್ರಾರಂಭವಾಗಿರುವ ಹೋಟೆಲ್ ತಾಜ್ ದರ್ಬಾರ್ ಸುಸಜ್ಜಿತವಾಗಿದ್ದು, ಕುಟುಂಬ ಪರಿವಾರ ಸಮೇತ ಆಗಮಿಸಿ ರುಚಿಕರವಾದ ಮಾಂಸಾಹಾರಿ ಮತ್ತು ಸಸ್ಯಾಹಾರಿ ಊಟ ಸವಿಯಬಹುದಾಗಿದೆ ಅಂತ ತಿಳಿಸಿದರು. ತಾವು ಸಹ ಇಂದು ಹೋಟೆಲ್ಗೆ ಭೇಟಿ ನೀಡಿ ಊಟ ಮಾಡಿದ್ದು, ಹೋಟೆಲ್ ಸಿಬ್ಬಂದಿ ಕುರಿ ಹಾಗೂ ಕೋಳಿ ಮಾಂಸದ ಹಲವು ಬಗೆಯ ವಿವಿಧ ರುಚಿಕರವಾದ ತಿಂಡಿಗಳನ್ನು ತಯಾರಿಸುವಲ್ಲಿ ಪರಿಣಿತಿ ಹೊಂದಿರೋದಲ್ಲದೆ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕದೆ ಕೈಗೆಟುಕುವ ದರದಲ್ಲಿ ಊಟ ಮತ್ತು ತಿಂಡಿಗಳನ್ನು ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಅಂತ ಹೇಳಿದ್ರು. ವಿಶೇಷವಾಗಿ ಬಿರಿಯಾನಿ, ತಂದೂರಿ ಹಾಗೂ ಕರಿಗಳಿಗೆ ಹೋಟೆಲ್ ತಾಜ್ ದರ್ಬಾರ್ ಹೆಸರುವಾಸಿಯಾಗಿದ್ದು, ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನ ನೀಡುವ ಮೂಲಕ ಹೋಟೆಲ್ ಹೆಸರು ಗಳಿಸಲಿ ಹಾಗೂ ಯಶಸ್ಸು ಕಾಣಲಿ ಅಂತ ಹಾರೈಸಿದ್ರು.
ಕೆಲವರು ಮನೆಯಲ್ಲಿ ಮಾಡಲ್ಲ, ಆಚೆ ಕಡೆ ಮಾಡಿ ಬಂದು ತಿಂದ್ಬಿಡ್ತಾರೆ. ಮನೆಯಲ್ಲಿ ಮಾಡಲ್ಲ.
ಹೋಟೆಲ್ ತಾಜ್ ಸುಲ್ತಾನ್ ದರ್ಬಾರ್ ಹೇಗಿತ್ತು ಹೋಟ್ಲು?
ಹೋಟೆಲ್ಲ? ಹಾಂ ಹಾಂ ಹಾಂ
ಊಟ ಹೇಗಿತ್ತು ಮತ್ತು ನಿಮ್ಮ ಅಭಿಪ್ರಾಯ ಒಂದು ವಿಶ್ ಮಾಡ್ಬಿಡಿ ಸರ್. ಅವ್ರಿಗೆ ಎಷ್ಟು
ಹೌದಾ? ಹಾಂ,
ಹೊಸದಾಗಿ ಮಾಡಿದ್ದಾರೆ.
ಕನ್ನಡದಲ್ಲಿ ಮಾ
ಅಲ್ಲ, ಉರ್ದುನೇ ಮಾಡಿ ಪರವಾಗಿಲ್ಲ ಸರ್.
ಕನ್ನಡ ಮೇ ಬಾತ್ ಕರ್ನಾ.
ಹಾಂ,
ಬಾರಿ ಸಂತೋಷದಿಂದ ಬಂದು ಇವತ್ತು ದಿವಸ ಮಧ್ಯಾಹ್ನ ಊಟ ಮಾಡಿದ್ದೀವಿ. New Taj hotel,
Darbar.
new Taj Darbar hotel, ಈ ನಮ್ಮ
ಯಶು ಯಶು.
ನ್ಯಾಷನಲ್ ಹೆದ್ದಾರಿ ರೋಡ್ ಮುನ್ ಪಕ್ಕದಲ್ಲೇ ಮಾಡಿರ್ತಕ್ಕಂಥ ಹೋಟೆಲು. ಎಲ್ಲ ಥರ ಥರದ್ದು ಇದೆಲ್ಲ ಪ್ರಿಪ್ರೇಷನ್ ಮಾಡಿದ್ದಾರೆ. ಚಿಕನ್ನಲ್ಲಿ ಒಂದು ನಾಲ್ಕೈದು ಟೈಪ್ ಮಾಡಿದ್ದಾರೆ, ಮಟನ್ನಲ್ಲಿ ವೆರೈಟೀಸ್ ಮಾಡಿದ್ದಾರೆ. ಮುಂದೆ ಈ ಕೋಲಾರದವರಾಗಿರ್ಬೋದು, ಇಲ್ಲ ಮತ್ತೆ ಇಲ್ಲಿ ಕೋಲಾರಿಂದ ಬೆಂಗಳೂರು ಹೋಗುವವರು, ಬೆಂಗಳೂರಿಂದ ಬೆಂಗಳೂರು ಹೋಗುವವರು, ಎಲ್ಲ ಕಡೆಯಿಂದ ಪ್ರಯಾಣ ಮಾಡ್ತಕ್ಕಂಥ ಜನಗಳಿಗೆ ಒಂದು ಅವಕಾಶ ಇಲ್ಲಿ ಬಂದು ರುಚಿಕರ ಒಂದು ಊಟ ಮಾಡೋದಕ್ಕೆ ಒಂದು ಅವಕಾಶ ಆಗಿದೆ. ಮತ್ತು ಅದ್ರ ಜೊತೆ ಜೊತೆಯಲ್ಲಿ ಪಾಕೆಟ್ಗೂ ಸ್ವಲ್ಪ ಹೆಚ್ಚಾಗಿ ಕತ್ರಿ ಹಾಕ್ತಾ ಇಲ್ಲ, ಸುಮಾರಾಗಿ ಮೀಡಿಯಂ ರೇಟೆಲ್ಲ ಇಟ್ಟಿದ್ದಾರೆ ಅಂತ ಕಾಣ್ತದೆ. ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಿದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಇಂಥ ಹೋಟೆಲ್ಗಳು ಇನ್ನೂ ಹೆಚ್ಚಾಗಿ ಬರಲಿ ಅಂತ ಹಾರೈಸಿ, ಇಂಥ ಹೋಟೆಲ್ಗಳು ಇನ್ನೂ ಬರಲಿ. ಕೋಲಾರಲ್ಲೂ ಅವ್ರದ್ದು ಒಂದು ಹೋಟೆಲ್ ಇದೆ, ಅದಾಗಿ ಈಗ ಈ ಹೆದ್ದಾರಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇಂಥ ಹಲವಾರು ಕಡೆ ಹೋಟೆಲ್ಗಳು ಮಾಡಿ ಅಂತ ಒಳ್ಳೇದಾಗಲಿ.